ನಮ್ಮ nandini ತುಪ್ಪ ಬೇಡ ಅಂದವರು ಈಗ ಅದೇ nandini ತುಪ್ಪಕ್ಕೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು ಅಂತ ಹೇಳ್ಬೋದು ತಿರುಪತಿಯಲ್ಲಿ. ಕಳೆದ ಒಂದು ವರ್ಷದಲ್ಲಿ ಸದ್ಯ ಟಿಟಿಡಿಗೆ ಸಿಂಗಲ್ ಸೆಲ್ಲರ್ ಆಗಿರುವಂಥ kmf ತಿರುಪತಿಯಿಂದ nandini ತುಪ್ಪಕ್ಕೆ ಡಿಮ್ಯಾಂಡ್ ಹೆಚ್ಚಿದೆ. ತಿರುಪತಿಯಿಂದ nandini ತುಪ್ಪಕ್ಕೆ ಇನ್ನಷ್ಟು ಹೆಚ್ಚಾಯಿತು ಬೇಡಿಕೆ. ಮತ್ತೆ 2000 ಟನ್ nandini ತುಪ್ಪಕ್ಕೆ ಟಿಟಿಡಿಯಿಂದ ಬೇಡಿಕೆ ಬರ್ತಾ ಇದೆ. ತುಪ್ಪ ಪೂರೈಕೆಗಾಗಿ ಟಿಟಿಡಿ kmf ನಡುವೆ ಒಡಂಬಡಿಕೆ. ಇನ್ನು 6 ತಿಂಗಳಲ್ಲಿ 2000 ಟನ್ ತುಪ್ಪವನ್ನು ಪೂರೈಸುವಂತೆ ಕೋರಿಕೆಯನ್ನ ಮಾಡಿದೆ ಟಿಟಿಡಿ. ಈ ಮೊದಲು 3 ತಿಂಗಳಿಗೆ 600 ಟನ್ಗೆ ಬೇಡಿಕೆ ಇಟ್ಟಿದ್ರು ಟಿಟಿಡಿ. ಕಳೆದ ಒಂದು ವರ್ಷದಲ್ಲಿ ಟಿಟಿಡಿಗೆ 3200 ಟನ್ ತುಪ್ಪವನ್ನು ಪೂರೈಕೆ ಮಾಡಲಾಗಿದೆ. ಸದ್ಯ ಟಿಟಿಡಿಗೆ ಸಿಂಗಲ್ ಸೇಲರ್ ಆಗಿರುವಂತಹ kmf ತಿರುಪತಿಯಿಂದ nandini ತುಪ್ಪಕ್ಕೆ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ. ತಿರುಪತಿ ಲಾಡುಗೆ ಬಳಸುವಂತಹ nandini ತುಪ್ಪಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತಿದ್ದು, ಮತ್ತೆ 2000 ಟನ್ nandini ತುಪ್ಪಕ್ಕೆ ಟಿಟಿಡಿಯಿಂದ ಬೇಡಿಕೆ ಹೆಚ್ಚಾಗ್ತಾ ಇದೆ. ತುಪ್ಪದ ಪೂರೈಕೆಗಾಗಿ ಟಿಟಿಡಿ kmf ಮುಂದೆ ಬೇಡಿಕೆಯನ್ನ ಇಟ್ಟಿದ್ದು, 6 ತಿಂಗಳಲ್ಲಿ 2000 ಟನ್ ತುಪ್ಪ ಪೂರೈಸುವಂತೆ ಕೋರಿಕೆಯನ್ನು ಮಾಡಿದ್ದಾರೆ. ಈ ಮೊದಲು 3 ತಿಂಗಳಿಗೆ 600 ಟನ್, ಕಳೆದ ಒಂದು ವರ್ಷದಲ್ಲಿ ಟಿಟಿಡಿಗೆ 3200 ಟನ್ ತುಪ್ಪವನ್ನು ಪೂರೈಕೆ ಮಾಡಲಾಗಿದೆ. ಸದ್ಯ ಟಿಟಿಡಿಗೆ ಸಿಂಗಲ್ ಸೆಲ್ಲರ್ ಆಗಿದ್ದಾರೆ kmf. ಮೊದಲಿಗೆ ತಿರುಪತಿಗೆ nandini ತುಪ್ಪವೇ ಜಾಸ್ತಿ ಹೋಗ್ತಾ ಇತ್ತು. ಅದ ನಂತರದಲ್ಲಿ ನಿಮ್ಮ ತುಪ್ಪ ಬೇಡ ಅಂತ ಬಿಟ್ಟಿದ್ರು. ಆ ತಮಿಳುನಾಡಿನ ತುಪ್ಪವನ್ನು ಯೂಸ್ ಮಾಡ್ತಾ ಇದ್ರು ಈ ಒಂದು ತಿರುಪತಿ ಲಾಡುಗೆ. ಈಗ ಮತ್ತೆ ನಮ್ಮ KMFನ nandini ತುಪ್ಪಕ್ಕೆ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ ತಿರುಪತಿಯಲ್ಲಿ. ಈ ಮೊದಲು 3 ತಿಂಗಳಿಗೆ 600 ಟನ್ಗೆ ಬೇಡಿಕೆ ಇಟ್ಟಿದ್ರು. ನಂತರ ಕಳೆದ ಒಂದು ವರ್ಷದಲ್ಲಿ ಟಿಟಿಡಿಗೆ 3200 ಟನ್ ತುಪ್ಪ ಪೂರೈಕೆಯಾಗ್ತಾ ಇದೆ. ಸದ್ಯ ಟಿಟಿಡಿಗೆ ಸಿಂಗಲ್ ಸೆಲ್ಲರ್ ಆಗಿದ್ದಾರೆ kmf.
ಇನ್ನು 2000 ಟನ್ nandini ತುಪ್ಪಕ್ಕೆ ಟಿಟಿಡಿಯಿಂದ ಬೇಡಿಕೆ ಹೆಚ್ಚಾಗ್ತಾ ಇದ್ದು, ಈ ಒಂದು ತುಪ್ಪದ ಪೂರೈಕೆಗಾಗಿ ಟಿಟಿಡಿ kmf ನಡುವೆ ಒಡಂಬಡಿಕೆ ಜೋರಾಗಿಯೇ ಕೇಳಿ ಬರ್ತಾ ಇದೆ. ಇನ್ನು 6 ತಿಂಗಳಲ್ಲಿ 2000 ಟನ್ ತುಪ್ಪವನ್ನು ಪೂರೈಸುವಂತೆ ಬೇಡಿಕೆಯನ್ನ ಇಡ್ತಾ ಇದೆ ತಿರುಪತಿ. ಸಾಕಷ್ಟು ಯಾತ್ರಾರ್ಥಿಗಳು ತಿರುಪತಿಗೆ ತೆರಳ್ತಾರೆ. ಅದು ಕರ್ನಾಟಕದ ಯಾತ್ರಾರ್ಥಿಗಳೇ ಜಾಸ್ತಿ ತಿರುಪತಿಗೆ ಹೋಗೋದು. ಅಂಥದ್ರಲ್ಲಿ ನಮ್ಮ ತುಪ್ಪಕ್ಕೂ ಈಗ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು ಅಂತಾನೆ ಹೇಳ್ಬೋದು. ಸದ್ಯ ತಿರುಪತಿಯಿಂದ nandini ತುಪ್ಪಕ್ಕೆ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದ್ದು, ತುಪ್ಪ ಪೂರೈಕೆಗೆ ಟಿಟಿಡಿ kmf ನಡುವೆ ಒಡಂಬಡಿಕೆಯನ್ನ ಮಾಡಲಾಗ್ತಾ ಇದೆ. ಇನ್ನು ತಿರುಪತಿಯಿಂದ ತುಪ್ಪಕ್ಕೆ ಇನ್ನಷ್ಟು ಬೇಡಿಕೆ ಹೆಚ್ಚಾಗಿದೆ. 6 ತಿಂಗಳಲ್ಲಿ 2000 ಟನ್ ತುಪ್ಪವನ್ನು ಪೂರೈಸುವಂತೆ ಕೋರಿಕೆ ಮಾಡಲಾಗಿದೆ. ಸದ್ಯ ಟಿಟಿಡಿಗೆ ಸಿಂಗಲ್ ಸೆಲ್ಲರ್ ಆಗಿರುವಂತಹ kmf ಕಳೆದ ಒಂದೇ ವರ್ಷದಲ್ಲಿ ಟಿಟಿಡಿಗೆ 2000 ಟನ್, 6 ತಿಂಗಳಲ್ಲಿ 2000 ಟನ್ ತುಪ್ಪ ಪೂರೈಸುವಂತೆ ಸೂಚನೆ ಬಂದಿದೆ. ಇನ್ನು ತುಪ್ಪ ಪೂರೈಕೆಗೆ ಟಿಟಿಡಿ kmf ನಡುವೆ ಒಡಂಬಡಿಕೆ. ಬನ್ನಿ, ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಶಮಿ. ಶಮಿ, ತಿರುಪತಿಯಲ್ಲಿ ಮತ್ತೆ ನಮ್ಮ nandini ತುಪ್ಪಕ್ಕೆ ಇಷ್ಟೊಂದು ಡಿಮ್ಯಾಂಡ್ ಬರ್ತಾ ಇದೆಯಾ ಹೇಗೆ ಅಂತ?
ಕಾರ್ತಿಕ್, ನೀವು ಹೇಳ್ದಾಗೇನೆ ಈ ಹಿಂದೆ ಸುಮಾರು 20 ವರ್ಷದಿಂದ ಟಿಟಿಡಿಗೆ kmf ಇಂದ ತುಪ್ಪ ಏನು ಪೂರೈಕೆ ಆಗ್ತಾ ಇತ್ತು. ತದನಂತರ 22 2023ನ ಸಾಲಿನಲ್ಲಿ ದರ ಏರಿಕೆ ವಿಚಾರದಲ್ಲಿ ತುಪ್ಪವನ್ನ, nandini ತುಪ್ಪದ ಬೇಡಿಕೆಯನ್ನ ಕೈಬಿಟ್ಟು ಟಿಟಿಡಿ ಬೇರೆ ಬೇರೆ ತುಪ್ಪದ ಮೊರೆ ಹೋಗಿತ್ತು. ಆದ್ರೆ ಈಗ ಮತ್ತೆ ಟಿಟಿಡಿ ಏನು kmf ತುಪ್ಪಕ್ಕೆ ಮತ್ತೆ ಮೊರೆ ಹೋಗಿದ್ದು, ಈಗ ಸುಮಾರು ಏನು ವರ್ಷಕ್ಕೆ 3200, ಈಗ ಕಳೆದ ವರ್ಷದಲ್ಲಿ 3200 ಟನ್ ನಷ್ಟು ತುಪ್ಪವನ್ನ ಈಗಾಗಲೇ ಪೂರೈಕೆ ಮಾಡಿತ್ತು. ಆದ್ರೆ ಮತ್ತೆ ಈಗ ಇನ್ನು 6 ತಿಂಗಳಲ್ಲಿ 2000 ಟನ್ ತುಪ್ಪ ಬೇಕು ನಮ್ಗೆ ಅಂತ ಹೇಳಿ ಟಿಟಿಡಿ ಮತ್ತೆ ಬೇಡಿಕೆಯನ್ನ ಇಟ್ಟಿರುವಂತದ್ದು kmf ಎದುರುಗಡೆ. ಹಾಗೇನೆ kmf ಏನು ಒಪ್ಪಂದದ ರೀತಿ ಏನಿದೆ ಆ ರೀತಿಯಾಗಿ ನಾವು ಕಾರ್ಯವನ್ನ ನಿರತಗೊಳಿಸ್ತೀವಿ ಅನ್ನುವಂಥದ್ದು ಕೆಎಂಎಫ್ನ ಅಭಿಪ್ರಾಯ.